ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಇರುವತ್ತೆರಡು ಪತ್ತೊಂಜಿ ಇರುವತ್ತ ನಾಲ್. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ, ಬಾಬನ ಶ್ರೀಮತ ತಲೆಕ ನಡಪುನನೆ ಬಾಬಾಗ ಗೌರವ ಕೊರ್ಪುನಾದುಂಡು. ಮನಮತ ತಲೆಕ ನಡಪುನಕ್ಲು ಅಗೌರವ ಮಲ್ಪೆರು. ಪ್ರಶ್ನೆ: ಗೃಹಸ್ಥ ವ್ಯವಹಾರಡುಪ್ಪುನಕ್ಲೆಗ್ ವಾ ಒಂಜಿ ಪಾತೆರಗಾದ್ ಬಾಬಾ ನಿರಾಕರಣೆ ಮಲ್ಪುಜೆರ್, ಅಂಡ ಒಂಜಿ ಪಾತೆರದ ಸೂಚನೆ ಕೊರ್ಪೆರ ಒವು? ಉತ್ತರ: ಬಾಬಾ ತೆರಿಪೆರು, ಜೋಕ್ಲೆ ನಿಕುಲು ಭಲೆ ಮಾತೆರ್ನ ಸಂಬಂಧಡು ಬಲೆ ಒವ್ವೇ ಕೆಲಸ ಇಂಚಿನ ಮಲ್ಪುಲೆ ಸಂಪರ್ಕೊಡು ಬರಡಾಪುಂಡು ಬೊಕ್ಕ ರಂಗದ ಡ್ರೆಸ್ನು ಪಾರುಡಾಪುಂಡು ಪಂದಿತ್ತಂಡ ಭಲೆ ಪಾಡ್ಲೆ. ಐನು ಬಾಬಾ ನಿರಾಕರಣೆ ಮಲ್ಪುಜೆರು. ಬಾಬಂತು ಕೇವಲ ಸೂಚನೆ ಕೊರ್ಪೆರು, ಜೋಕ್ಲೆ ದೇಹ ಸಹಿತ ದೇಹದ ಮಾತ ಸಂಬಂಧೊಡ್ದು ಮಮತ್ವನು ದೆತ್ತು ಏನನು ನೆನಪು ಮಲ್ಪುಲೆ. ಓಂ ಶಾಂತಿ. ಶಿವಬಾಬಾ ಕುಳಿದು ಜೋಕ್ಲೆಗ್ ತೆರಿಪವೆರು, ಅರ್ಥಾತ್ ತಮ್ಮ ಸಮಾನ ಅದು ಮಲ್ತೊನ್ನಂಚಿನ ಪುರುಷಾರ್ಥ ಮಲ್ಪವೆರು. ಎಂಚ ಯಾನು ಜ್ಞಾನದ ಸಾಗರ ಆದುಲ್ಲೇನೋ ಅವೇ ರೀತಿ ಜೋಕುಲ ಆವಡ್. ಇಂದೆನಂತು ಮಧುರ ಜೋಕುಲು ತೆರಿಯೊಂದೇರು. ಮಾತೆರ್ಲ ಒಂಜೇ ಸಮಾನ ಆದುಪ್ಪುಜೆರು, ಪ್ರತಿಯೊರ್ಲ ತಮ್ಮ ತಮ್ಮ ಪುರುಷಾರ್ಥ ಮಲ್ಪವೆರು. ಶಾಲೆಡ್ ವಿದ್ಯಾರ್ಥಿಗಳು ಮಸ್ತ್ ಜನ ಓದುವೆರು, ಆಂಡ ಮಾತೆರ್ಲ ಒಂಜೇ ಸಮಾನ ಪಾಸ್ವಿತಾನರಾಪುಜೆರು. ಆಂಡಲ ಸಹ ಶಿಕ್ಷಕರು ಪುರುಷಾರ್ಥ ಮಲ್ಪವೆರು, ನಿಕುಲು ಜೋಕುಲ ಸಹ ಪುರುಷಾರ್ಥ ಮಲ್ಪರು. ನಿಕುಲು ಎಂಚಿನಾಪರು ಪಂದ್ ಬಾಬಾ ಪ್ರಶ್ನೆ ಮಲ್ತರಡ ಎಂಕುಲು ನಾರಾರ್ದು ನಾರಾಯಣ, ನಾರಿರ್ದು ಲಕ್ಷ್ಮಿಯರ ಬೈದ ಪಂದ್ ಮಾತೆರ್ಲ ಪನ್ಪೆರು. ಇಂದು ಅಂತೂ ಸರಿ, ಅಂಡ ತಮ್ಮ ನಡವಳಿಕೆಯನ್ನು ತೂವನೊಡತ್ತೆ. ಬಾಬಾ ಸರ್ವಶ್ರೇಷ್ಠ ಆದುಲ್ಲೆರು, ಶಿಕ್ಷಕಲಾದುಲ್ಲೆರು, ಗುರುಳಾದುಲ್ಲೆರು. ಈ ಬಾಬನ ಏರ್ಲ ತೆರಿಯೊಂದಿಜಿರು, ನಿಕುಲು ಜೋಕುಲೆಗ್ ತೆರಿದುಂಡು. ಶಿವಬಾಬಾ ಎಂಕಲ್ನ ಅಪ್ಪಲ ಆದುಲ್ಲೆರು, ಶಿಕ್ಷಕ ಬೊಕ್ಕ ಸದ್ಗುರುಳಾದುಲ್ಲೆರು. ಆಂಡಾರು ಹೆಂಚ ಉಲ್ಲೆರೋ ಅವೇ ರೀತಿ ಅರೆನ ಅರ್ಥ ಮಲ್ತೊನ್ನವು ಕಷ್ಟ ಆಪುಂಡು. ಬಾಬಾನ ತೆರಿಯೊಂಡರ್ಡ ಶಿಕ್ಷಕನ ಸಂಬಂಧ ಮರೆತು ಹೋಪುಂಡು, ಕುಡ ಗುರುನ ಸಂಬಂಧ ಮರೆತು ಹೋಪುಂಡು. ಜೋಕುಲು ಬಾಬಾಗ್ ಗೌರವವನ್ನು ಕೊರಡಾಪುಂಡು. ಗೌರವ ಪಂದು ಒಯ್ಕು ಪನೊಡಾಪುಂಡು. ಬಾಬಾ ಇಂಚಿನ ಓದವಿರೋ ಐನ ಎಡ್ಡೆ ರೀತಿಡ್ ಓದುವೆರಿಂದ ಓದುವೆರು ಪಂದಿತ್ತಂಡ ಅರ್ಥ ಗೌರವ ಕೊರ್ಪೆರು. ಬಾಬಾ ಮಸ್ತ್ ಮಧುರ ಆದುಲ್ಲೆರು, ಐರ್ದವರ ಜೋಕುಲೆಗ್ ಆಂತರಿಕವಾದ ಮಸ್ತ್ ಖುಷಿ ತನ್ನ ಶೇರೋಡು. ಅಪಾರವಾಯಿನ ಖುಷಿ ಇಪ್ಪುಂಡು. ಪ್ರತಿಯೊರ್ಲ ಎಂಕ್ಲೆಗ್ ಇಂಚಿನ ಖುಷಿ ಉಂಡೇ ಪಂದು ನಿಕುಲ್ನೊಟ್ಟಿಗೆ ಕೇನೊಲ್ಲೆ. ಮಾತೆರ್ಲ ಒಂಜೇ ಸಮಾನ ಆಯೆರೆ ಸಾಧ್ಯ ಇಜ್ಜಿ. ವಿದ್ಯೆಡ್ಲ ಮಸ್ತ್ ಅಂತರ ಉಂಡು, ಈ ಶಾಲೆಡ್ಲ ಏತೊಂಜಿ ಅಂತರ ಉಂಡು. ಅಲ್ಪ ಸಾಮಾನ್ಯ ಶಿಕ್ಷಕರು ಓದವೆರು, ಅಂಡ ಮುಲ್ಪ ಬೇಹದ್ದುದ ಬಾಬಾ ಓದವೆರು. ಇಂಚಿನ ಶಿಕ್ಷಕರು ಏರ್ಲ ಸಹ ಉಪ್ಪುಜೆರು. ನಿರಾಕಾರ ಬಾಬಾ ಶಿಕ್ಷಕಾದ್ ಓದವೆರು ಪನ್ಪುನವು ಏರೆಗ್ಲ ತೆರಿದಿಜಿ. ಭಲೆ ಶ್ರೀ ಶ್ರೀಕೃಷ್ಣನ ಪುದರ್ನ ದೀತೆರು, ಆಂಡ ಕೃಷ್ಣೆ ಅಪ್ಪ ಆಯೆರೆ ಇಂಚ ಸಾಧ್ಯ ಪಂದ್ ಅಕ್ಲೆಗ್ ತೆರಿದಿನ ಇಜ್ಜಿ. ಕೃಷ್ಣ ಅಂತೂ ದೇವತೆ ಆದಿತ್ತರತೆ. ಅಂಚನೆ ತೂಯೆರ್ಡ ಮಸ್ತ್ ಜನಕ್ಕೂ ಕೃಷ್ಣೆ ಪಂದ್ ಪುದರ್ ದೀಪೆರು. ಅಂಡ ಕೃಷ್ಣೆ ಪಂದ್ ಪಂಡಿನ ತಕ್ಷಣನೇ ಶ್ರೀಕೃಷ್ಣ ಎದುರುಡು ಬತ್ತು ಬುಡ್ಪೆ. ಶ್ರೀಕೃಷ್ಣ ದೇಹಧಾರಿಯಾದುಲ್ಲೆತ್ತೆ. ನಿಕ್ಲೆಗ್ ತೆರಿದುಂಡು ಬಾಬಾಗ್ ತನ್ನದೇ ಆಯಿನಂಚಿನ ಶರೀರ ಇಜ್ಜಿ. ಯಾನ್ ಶರೀರ ಲೋನಾದ್ ಪಡೆತೆ ಪಂದ್ ಆರೆ ಪನ್ಪೆರು. ಈ ಬ್ರಹ್ಮಲ ಸುರುಕು ಮನುಷ್ಯ ಆದಿತ್ತೆರು, ಇತ್ತೆಲ ಮನುಷ್ಯ ಆದುಲ್ಲೆರು. ಬೇರು ಭಗವಂತೆ ಅತ್ತು. ಶಿವಬಾಬನೊಟ್ಟಿಗೆ ನಿರಾಕಾರ ಆದುಲ್ಲೆರು ಪಂಡ ಶಿವಬಾಬಾ ಉರಿಯೇ ನಿರಾಕಾರ ಆದುಲ್ಲೆರು.
ಆರು ನಿಕುಲು ಜೋಕ್ಲೆಗ್ ಏತೊಂಜಿ ರಹಸ್ಯನ್ ತೆರಿಪವೆರು ಆಂಡಲ ಸಹ ಆತ್ ನಿಶ್ಚಯರ್ದು ಬಾಬಾ ಪಂದ್ ತೆರಿಯುನವು ಶಿಕ್ಷಕೆ ಪಂದ್ ತೆರಿಯುನವು ನಲ್ಲ ಸಾಧ್ಯ ಆದುಪ್ಪುಜಿ. ಪದೇ ಪದೇ ಮರೆತು ಪೋಪರು. ದೇಹದಾರ್ನ ಕಡೆಕ್ ಬುದ್ಧಿ ಪಿದಡ್ದು ಪೋಪುಂಡು. ಬಾಬನೆ ಅಪ್ಪ ಶಿಕ್ಷಕ ಸದ್ಗುರುವಾದುಲ್ಲೆರ್ ಪನ್ಪುನ ಪಕ್ಕಾ ನಿಶ್ಚಯ ನಲ್ಲ ಬೈದಿಜಿ. ಇತ್ತೆಂತು ಮರೆತು ಪೋಪರು. ವಿದ್ಯಾರ್ಥಿ ಏಪಾಂಡಲ ಶಿಕ್ಷಕರನ್ನು ಮರಪುವೆರ್ದೆ. ಹಾಸ್ಟೆಲ್ ಉಪ್ಪುನಕುಲಂತೂ ಏಪಲ ಮರಪುಜೆರು. ಹಾಸ್ಟೆಲ್ ವಿದ್ಯಾರ್ಥಿಗಂತೂ ಪಕ್ಕ ಉಪ್ಪುನತ್ತೆ. ಮುಲ್ಪಂತೂ ಆ ಪಕ್ಕಾ ನಿಶ್ಚಯಲ ಇಜ್ಜಿ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಹಾಸ್ಟೆಲ್ ಕುಲ್ದರ್ ಪಂದಿತ್ತಂಡ ಅವಶ್ಯವಾದ ವಿದ್ಯಾರ್ಥಿ ಆದುಲ್ಲೆರ್. ಆಂಡ ಇಂದು ಪಕ್ಕಾ ನಿಶ್ಚಯ ಇಜ್ಜಿ. ಬಾಬಾ ಗೊತ್ತುಂಡು ಮಾತೆರ್ಲ ತಮ್ಮ ತಮ್ಮ ಪುರುಷಾರ್ಥದ ಅನುಸಾರ ಪದವಿನ ದೆತೊಂದುಲ್ಲೆರ್. ಆ ಲೌಕಿಕ ವಿದ್ಯೆದಾಂಡಲ ಕೆಲವರು ವಕೀಲಾಪೆರು, ಕೆಲವರು ಇಂಜಿನಿಯರ್ ವೈದ್ಯರಾಪೆರು. ಮುಲ್ಪ ನಿಕುಲು ವಿಶ್ವದ ಮಾಲೀಕಾಪರು. ಐರ್ದವರ ಇಂಚಿನ ವಿದ್ಯಾರ್ಥಿನ ಬುದ್ಧಿ ಎಂಚೊಪ್ಪುಂಡು, ಚಲನೆ ವಾರ್ತಾಲಾಪ ಏತ್ ಎಡ್ಡೆ ಆದುಪ್ಪುಂಡು. ಬಾಬಾ ತೆರಿಪೆರು ಜೋಕ್ಲೆ ನಿಕುಲು ಏಪಲ ಬುಲಿಪೆರೆ ಬಲ್ಲಿ, ನಿಕುಲು ವಿಶ್ವದ ಮಾಲೀಕಾಪರು. ಅಯ್ಯೋ ದೇವರೇ ಪನ್ರೆ ಬಲ್ಲಿ. ಅಯ್ಯಯ್ಯೋ ಪನ್ಪುನವು ಹೆಚ್ಚಾದ್ ಬುಲಿಪುನವಾದುಂಡು. ಬಾಬಾ ಅಂತೂ ತೆರಿಪವೆರು ಏರು ಬುಲಿಪೆರೋ ಅಕುಲು ಕಲೆಯುಣೆರು. ವಿಶ್ವದ ಸರ್ವಶ್ರೇಷ್ಠ ಭಾಗ್ಯ ರಾಜ್ಯ ಭಾಗ್ಯನು ಕಲೆದು ಕುಲ್ವೆರು. ಎಂಕುಲು ನರರ್ದು ನಾರಾಯಣರ ಬೈದ ಪಂದು ಪನ್ಪೆರು. ಆಂಡ ಆ ಚಲನೆ ಒಲ್ಪ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಮಾತೆರ್ಲ ಪುರುಷಾರ್ಥ ಮಲ್ತೊಂದುಲ್ಲೆರ್. ಕೆಲವರು ಎಡ್ಡೆ ರೀತಿಡ್ ತೇರ್ಗಡೆಯಾದ ವಿದ್ಯಾರ್ಥಿ ವೇತನ ದೆತೊನುವೆರು. ನನ ಕೆಲವರು ಅನುತ್ತೀರ್ಣಾದ್ ಬುಡ್ಪೆರು. ನಂಬರ್ ವಾರ್ ಅಂತೂ ಇತ್ತದೇ ಉಲ್ಲೆರು. ನಿಕ್ಲೆಡ್ಲ ಸಹ ಕೆಲವರು ಓದುವೆರು, ಕೆಲವರು ಓದುನನೇ ಇಜ್ಜಿ. ಎಂಚ ಗ್ರಾಮೀಣ ಪಂಡ ಹಳ್ಳಿಡ್ ಹಳ್ಳಿದ ಪ್ರದೇಶದಕ್ಲೆಗ್ ಓದುನವು ಇಷ್ಟ ಆದುಪ್ಪುಜಿ. ಪಜಿರು ಕೊಯ್ಪುನವು ಪಂಡೆರ್ಡ ಮಸ್ತ್ ಖುಷಿರ್ದ್ ಪೋಪೆರು. ಐಟ್ ಅವ್ವೇ ಸ್ವತಂತ್ರ ಜೀವನ ಪಂದ್ ತೆರಿವೆರು. ಓದುನವು ಬಂಧನ ಪಂದ್ ತೆರಿವೆರು. ಇಂಚಲ ಮಸ್ತ್ ಜನ ಉಪ್ಪೆರು. ಸಾಹುಕಾರೆರ್ಲ ಜಮೀನ್ದಾರೆರ್ ಕಡಿಮೆ ದಾಲೆಜ್ಜಿ. ಅಕ್ಲೆನ ಸ್ವತಂತ್ರರು ಪಂದ್ ಮಸ್ತ್ ಖುಷಿರ್ದ್ ತೆರಿಯೊನೆರು. ನೌಕರಿ ಪುದರಂತೂ ಉಪ್ಪುಜತ್ತೆ. ಕಚೇರಿಡ್ ಮನುಷ್ಯರು ನೌಕರಿ ಪಂಡ ಕೆಲಸ ಮಲ್ಪೆರತ್ತೆ. ಇತ್ತೆ ನಿಕುಲು ಜೋಕ್ಲೆನ್ ವಿಶ್ವದ ಮಾಲೀಕಾದ್ ಮಲ್ಪೆರೆ ಬಾಬಾ ಓದವೆರು, ನೌಕರಿಗಾದ್ ಓದವುಜೆರು. ನಿಕುಲಂತೂ ಈ ವಿದ್ಯೆರ್ದ್ ವಿಶ್ವದ ಮಾಲೀಕಾದ್ ಮಾಲೀಕಾಪುನಕುಲಾದುಲ್ಲರು. ಐರ್ದವರ ಮಸ್ತ್ ಶ್ರೇಷ್ಠ ವಿದ್ಯೆಯಾದುಂಡು. ನಿಕುಲಂತೂ ವಿಶ್ವದ ಮಾಲೀಕರು ಸಂಪೂರ್ಣ ಸ್ವತಂತ್ರ ಆದ್ ಬುಡುಪರು. ಏತ್ ಸಹಜ ಪಾತೆರ ಆದುಂಡು. ಒಂಜೇ ವಿದ್ಯೆಯಾದುಂಡು. ಇಂದೆರ್ದ್ ನಿಕುಲು ಈತ್ ಶ್ರೇಷ್ಠ ಪವಿತ್ರ ಮಹಾರಾಜ ಮಹಾರಾಣಿ ಆಪರು. ನಿಕುಲಂತೂ ಪನ್ಪರು ಒವ್ವೇ ಧರ್ಮದಕುಲು ಮುಲ್ಪ ಬತ್ತುದು ಓದೊಲಿ ಪಂದ್. ಈ ವಿದ್ಯೆಯಂತೂ ಮಸ್ತ್ ಶ್ರೇಷ್ಠವಾದುಂಡು ಪಂದ್ ತೆರಿವೆರು. ವಿಶ್ವದ ಮಾಲೀಕಾಪರು. ಇಂದೆನ್ ಬಾಬನೆ ಓದವೆರು. ನಿಕುಲ್ನವು ಇತ್ತೆ ಏತೊಂಜಿ ವಿಶಾಲ ಬುದ್ಧಿಯಾದುಂಡು. ಹದ್ದುದ ಬುದ್ಧಿರ್ದ್ ಬೇಹದ್ದುದ ಬುದ್ಧಿಡ್ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಬೈದರು. ಎಂಕುಲು ಮಾತೆರ್ಲ ಬೇತೆಕ್ಲೆನ್ ವಿಶ್ವದ ಮಾಲೀಕಾದ್ ಮಲ್ಪೊಡು ಪಂದ್ ಬೇ ಏತೊಂಜಿ ಖುಷಿ ಉಪ್ಪುಂಡು. ವಾಸ್ತವಡು ಅಲ್ಪಲ ನೌಕರಿ ಉಪ್ಪುಂಡು. ದಾಸದಾಸಿಯರ್ಲ ನೌಕರೆರ್ ಇಂಚಿನಕುಲಂತೂ ಬೋಡತ್ತೆ. ವಿದ್ಯಾವಂತೆರ್ನ ಎದುರುಡು ಅವಿದ್ಯಾವಂತೆರ್ ತರಬಗ್ಗವೆರ್. ಆಯಿನೆಡ್ದಾವರನೇ ಬಾಬಾ ತೆರಿಪಾವೆರ್ ನಿಕುಲು ಎಡ್ಡೆ ಓದಿಯರ್ಡ ಈ ರೀತಿ ಆಯೆರೆ ಸಾಧ್ಯ. ಎಂಕುಲು ಇಂಚಿನ ದೇವತೆ ಅಪ ಪಂದ್ ಪನ್ಪೆರ್. ಆಂಡ ಓದಂದೆ ಇತ್ತೆರಡ ಇಂಚಿನ ಅಪರ್. ಓದಂದೆ ಇತ್ತುಂಡ ಬಾಬನ್ಲ ಸಹ ಆತೊಂಜಿ ಗೌರವರ್ದು ನೆನಪು ಮಲ್ಪುಜೆರ್. ಏತ್ ನೆನ್ ನಿಕುಲು ನೆನಪು ಮಲ್ಪರು ಆತ ನಿಕುಲ್ನ ವಿಕರ್ಮಲು ವಿನಾಶ ಆಪುಂಡು ಪಂದ್ ಬಾಬಾ ತೆರಿಪಾವೆರ್. ಬಾಬಾ ಈರ್ ಎಂಚ ಅಂಡಲ ನಡಪಲೆ ಪಂದ್ ಜೋಕುಲು ಪನ್ಪೆರ್. ಬಾಬಾಲ ಸಹ ಮೇರ್ನ ಮೂಲಕನೇ ಮತನು ಕೊರ್ಪೆರ್. ಆಂಡ ಕೆಲವೆರ್ ಮೇರ್ನ ಮತನು ಸಹ ದೆತೊನಂದೆ ನಲ್ಲ ಪರತ್ ಹಾಲಾದುಪ್ಪುನ ಮನುಷ್ಯರ ಮತದ ಲೆಕ್ಕನ ನಡಪುವೆರ್. ಶಿವಬಾಬಾ ಈ ರಥದ ಮೂಲಕ ಮತನು ಕೊರ್ಪೆರ್ ಪಂದ್ ತೂಪೆರ್. ಆಂಡಲ ತಮ್ಮ ಮತದ ಲೆಕ್ಕನೆ ನಡಪೆರೆ ಸುರು ಮಲ್ಪೆರ್. ಒವ್ವೆ ಬಿಡುಗಾಸದ ಕವಡೆದ ಸಮಾನ ಮತ ಪಂದ್ ಪನ್ಪೆರೋ ಐತ ಲೆಕ್ಕನೆ ನಡಪುವೆರ್. ರಾವಣ ಮತದ ಲೆಕ್ಕ ನಡತೊಂದು ನಡತೊಂದು ಈ ಸಮಯಡು ಕವಡೆದ ಸಮಾನ ಆದ್ ಬುಡ್ತೆರ್. ಇತ್ತೆ ರಾಮನಯನ ಶಿವಬಾಬಾ ಮತನು ಕೊರ್ಪೆರ್. ನಿಶ್ಚಯಡ್ ವಿಜಯ ಉಂಡು. ಇಂದೆಟ್ ಏಪಲ ನಷ್ಟ ಆದುಪ್ಪುಜಿ. ಬಾಬಾ ನಷ್ಟನ್ಲ ಸಹ ಆದಾಯಡು ಬದಲಾವಣೆ ಮಲ್ಪೆರ್. ಆಂಡ ನಿಶ್ಚಯ ಬುದ್ಧಿದಕ್ಲೆಗ್ ಮಾತ್ರ ಸಂಶಯ ಬುದ್ಧಿದಕುಲು ಉಲೈಗ್ ನಿಂಗೆರೆ ಆವಂದೆ ಮೋಸನು ಅನುಭವಿಸೊಂದುಪ್ಪೆರ್. ನಿಶ್ಚಯ ಬುದ್ಧಿದಕ್ಲೆಗ್ ಏಪಲ ಮೋಸ ಅತ್ತುಂಡ ನಷ್ಟ ಆಯೆರೆ ಸಾಧ್ಯ ಇಜ್ಜಿ. ಶ್ರೀಮತದ ಲೆಕ್ಕ ನಡಪುನೆರ್ದಾವರ ಏಪೊಗುಲ ಅಕಲ್ಯಾಣ ಆಯೆರೆ ಸಾಧ್ಯ ಇಜ್ಜಿ ಪಂದ್ ಸ್ವಯಂ ಬಾಬಾನೇ ಆ ವಿಶ್ವಾಸನೆ ಕೊರ್ಪೆರ್. ಮನುಷ್ಯ ಮತಗು ದೇಹದಾರಿನ ಮತ ಪಂದ್ ಲೆಪ್ಪೊಡಾಪುಂಡು. ಮುಲ್ಪಂತು ಉಪ್ಪುನನೇ ಮನುಷ್ಯ ಮತ. ಮನುಷ್ಯ ಮತ ಈಶ್ವರ್ಯ ಮತ ಬೊಕ್ಕ ದೈವಿ ಮತ ಪಂದ್ ಗಾಯನ ಉಂಡು. ಇತ್ತೆ ನಿಕ್ಲೆಗ್ ಈಶ್ವರ್ಯ ಮತ ತಿಕ್ಕುದುಂಡು. ಇಂದೆರ್ದ್ ನಿಕುಲು ಮನುಷ್ಯರದ್ದು ದೇವತೆ ಆಪರು. ಬೊಕ್ಕ ಸ್ವರ್ಗಡಂತೂ ನಿಕುಲು ಸುಖನೇ ಪಡೆಪರು. ಒವ್ವೇ ದುಃಖದ ಪಾತೆರೆಜ್ಜಿ. ಅವು ಸಹ ಸ್ಥಿರವಾಯಿನಂಚಿನ ಸುಖ ಆದ್ ಬಿಡ್ಪುಂಡು. ಈ ಸಮಯಡು ನಿಕುಲು ನಿಕುಲು ಐನ್ ಅನುಭವಡು ಕನವಡಾಪುಂಡು. ಅಪಗ ಭವಿಷ್ಯದ ಅನುಭವ ಆಪುಂಡು. ಇತ್ತೆ ಇಂದು ಪುರುಷೋತ್ತಮ ಸಂಗಮಿಗವಾದುಂಡು. ಇತ್ತೆ ಶ್ರೀಮತ ತಿಕ್ಕುಂಡು. ಬಾಬಾ ತೆರಿಪವೆರ್ ಯಾನ್ ಕಲ್ಪ ಕಲ್ಪಲ ಸಂಗ ಕಲ್ಪದ ಸಂಗಮಿಗೊಟ್ಟು ಬರ್ಪೆ. ಐನ ನಿಕುಲು ತೆರಿಯೊಂದರು. ಆ ಬಾಬಾ ಮತದ ಲೆಕ್ಕ ನಿಕುಲು ನಡಪರು. ಬಾಬಾ ತೆರಿಪವೆರ್ ಜೋಕುಲೆ ಮ ಭಲೆ ಗೃಹಸ್ಥ ವ್ಯವಹಾರಡುಪ್ಪುಲೆ ನಿಕುಲು ವಸ್ತ್ರ ಇಂಚಿನ ಬದಲಾವಣೆ ಮಲ್ಪುಲೆ ಪಂದ್ ಏರ್ಲ ಪನ್ ಏರ್ ಪನ್ಪೆರ್. ಭಲೆ ಒಯ್ನಾಂಡಲ ಪಾಡ್ಲೆ ಮಸ್ತ್ ಸಂಬಂಧಡು ಬರೊಡಾಪುಂಡು. ರಂಗದ ವಸ್ತ್ರನು ಪಾಡೊಡ್ಚಿ ಪಂದ್ ಏರ್ಲ ನಿರಾಕರಣೆ ಮಲ್ಪುಜೆರ್. ವಾ ವಸ್ತ್ರನಾಂಡಲ ಧ ಪಾಡ್ಲೆ. ಇಂದೆತೊಟ್ಟಿಗೆ ದಾಲ ಸಂಬಂಧ ಇಜ್ಜಿ. ಬಾಬಾ ತೆರಿಪೆರ್ ಕೇವಲ ದೇಹ ಸಹಿತ ದೇಹದ ಮಾತ ಸಂಬಂಧನು ಬುಡ್ಲೆ. ಬಾಕಿ ಮಾತೆಲ್ಲ ಧ ಪಾಡ್ಲೆ. ಆಂಡ ಕೇವಲ ನಿಕ್ಲೆನ ಆತ್ಮ ಪಂದ್ ತೆರಿದು ಬಾಬನ ನೆನಪು ಮಲ್ಪುಲೆ. ಇಂದೇನು ಪಕ್ಕಾ ನಿಶ್ಚಯ ಮಲ್ತೊನ್ಲೆ. ಇಂದು ಸಹ ನಿಕ್ಲೆಗ್ ತೆರಿದುಂಡು. ಆತ್ಮನೇ ಪತಿತ ಬೊಕ್ಕ ಪಾವನ ಆಪುಂಡು. ಆತ್ ಮಹಾತ್ಮರೆಗ್ಲ ಸಹ ಮಹಾನ್ ಆತ್ಮ ಪಂದೇ ಪನ್ಪೆರ್. ಮಹಾನ್ ಪರಮಾತ್ಮ ಪಂದ್ ಪನ್ಪುಜೆರ್. ಇಂಚ ಪನ್ಪುನ್ಲ ಸಹ ಶೋಭೆ ಆದುಪ್ಪುಜಿ. ತೆರಿಯುನಂಚಿನ ಏತ್ ಎಡ್ಡೆ ವಿಚಾರಲುಂಡು.
ಸದ್ಗುರು ಸರ್ವೆರೆಗ್ಲ ಸದ್ಗತಿ ಕೊರ್ಪುನಾರ್ ಒರಿಯ ಅಪ್ಪಾದುಲ್ಲೆರ್. ಸತ್ಯಯುಗಟು ಏಪಲ ಅಕಾಲ ಮೃತ್ಯು ಆದುಪ್ಪುಜಿ. ಬಾಬಾ ಎಂಕ್ಲೆನ್ ಕೂಡ ಇಂಚಿನ ದೇವತೆ ಆದ್ ಮಲ್ಪೆರು ಪಂದ್ ಇತ್ತೆ ನಿಕುಲು ಜೋಕುಲು ತೆರಿಯೊಂದರು. ಇಂದು ಸುರುಕು ಬುದ್ಧಿಡಿಜ್ಜಂಡ್ ಕಲ್ಪದ ಆಯಸ್ಸು ಏತ್ ಪನ್ಪುನಲ ಸಹ ತೆರಿದಿಜ್ಜಂಡ್. ಇತ್ತೆಂತು ಮಾತಲ ಸ್ಮೃತಿಗೆ ಬೈದುಂಡು. ಇಂದೆನ್ಲ ಸಹ ಜೋಕುಲು ತೆರಿಯೊಂದೆರು. ಆತ್ಮನೇ ಪಾಪಾತ್ಮ ಪುಣ್ಯಾತ್ಮ ಪಂದ್ ಲೆಪ್ಪೊಡಾಪುಂಡು. ಏಪಲ ಕೂಡ ಪಾಪ ಪರಮಾತ್ಮೆ ಪಂದ್ ಪನ್ಪುಜೆರು. ಐದವರ ಪರಮಾತ್ಮ ಸರ್ವವ್ಯಾಪಿ ಪಂದ್ ಪನ್ಪುನಾಂಡ ಇಂದು ಏತೊಂಜಿ ತಿಳುವಳಿಕೆ ಹೀನವಾದುಂಡು. ಇಂದೆನ್ ಬಾಬಾನೆ ತೆರಿಪೆರು. ನಿಕುಲು ಜೋಕುಲು ತೆರಿಯೊಂದರು. ಪ್ರತಿ ಐನು ಸಾವಿರ ವರ್ಷದ ಬೊಕ್ಕ ಬಾಬನೆ ಬತ್ತದು ಪಾಪಾತ್ಮನ್ ಪುಣ್ಯಾತ್ಮ ಆದ್ ಮಲ್ಪೆರು. ಕೇವಲ ಒರಿಯನತ್ತು ಮಾತ ಜೋಕುಲೆಲ್ಲ ಮಲ್ಪೆರು. ಬಾಬಾ ತೆರಿಪೆರು ನಿಕುಲು ಜೋಕುಲೆನ್ ಪುಣ್ಯಾತ್ಮ ಆದ್ ಮಲ್ಪುನ ಯಾನ್ ಒರಿಯೆ ಬೇಹದ್ದ ಅಪ್ಪಾದುಲ್ಲೆ. ಅವಶ್ಯವಾದ ಜೋಕುಲೆಗ್ ಅಪಾರವಾಯಿನ ಸುಖನು ಕೊರ್ಪೆ. ಸತ್ಯಯುಗೊಟ್ಟು ಪವಿತ್ರ ಆತ್ಮಲುಪ್ಪೆರು. ರಾವಣನ ಮಿತ್ತ್ ಜಯ ಪಡೆಪುನೆರ್ದವರನೆ ಪುಣ್ಯಾತ್ಮ ಆದ್ ಬುಡ್ಪೆರು. ನಿಕುಲು ಇಂದೆನ ಅನುಭವ ಮಲ್ಪರು. ಮಾಯೆ ಏತೊಂಜಿ ವಿಘ್ನನು ಪಾಡುಂಡು. ಒರಾನೆ ಮೂಂಕುನು ಪತ್ತುದು ದಂಬೋ ಕಟ್ಟುಲೆಕ ಮಲ್ಪುಂಡು. ಮಾಯೆದೊಟ್ಟಿಗೆ ಲಡೈ ಎಂಚ ನಡಪುಂಡು ಪನ್ಪುನವು ನಿಕುಲು ತೆರಿಯೊಂದರು. ಆಂಡ ಇಂದೆನೆ ಅಕುಲು ಕೂಡ ಕೌರವೆರು ಪಾಂಡವರನ ಲಡೈ ಸೈನ್ಯ ಇಂಚಿನ ಎಂಚೆಂಚಿನ ಕುಲ್ದು ಬರೆತೆರು. ಈ ಲಡೈದ ಬಗ್ಗೆ ಎರೆಗ್ಲ ತೆರಿದಿಜ್ಜಿ. ಇಂದು ಗುಪ್ತವಾದುಂಡು. ನಿಕುಲೇ ಇಂದೆನು ತೆರಿದರು. ಮಾಯದೊಟ್ಟಿಗೆ ಏನಾತ್ಮಲು ಲಡೈ ಮಲ್ಪೊಡಾಪುಂಡು. ಬಾಬಾ ತೆರಿಪೆರು ಮಾತೆರ್ದಲ ನಿಕ್ಲೆಗ್ ಮಲ್ಲ ಶತ್ರು ಕಾಮ ವಿಕಾರವಾದುಂಡು. ಯೋಗ ಬಲೊರ್ದು ನಿಕುಲು ಇಂದೆತ ಮಿತ್ತ್ ಜಯ ಪಡೆಪರು. ಯೋಗ ಬಲದ ಅರ್ಥೊಲ್ಲ ಸಹ ಏರ್ಲ ತೆರಿಯೊಂದಿಜೆರು. ಏರು ಸತೋ ಪ್ರಧಾನಾದುಲ್ಲೆರೋ ಅಕುಲೇ ತಮೋ ಪ್ರಧಾನಾದುಲ್ಲೆರು. ಸ್ವಯಂ ಬಾಬನೆ ತೆರಿಪೆರು ಮಸ್ತ್ ಜನ್ಮದ ಅಂತಿಮೊಡು ಯಾನು ಉಂಬೆರಡ ಬ್ರಹ್ಮಡ ಪ್ರವೇಶ ಮಲ್ಪೆ. ಆರೇ ತಮೋ ಪ್ರಧಾನಾದುಲ್ಲೆರು. ತತತ್ವಂ ಬಾಬಾ ಕೇವಲ ಒರಿಯಗೆ ಪನ್ಪುಜೆರು. ನಂಬರ್ ವಾರು ಮಾತೆರುಗ್ಲ ಪನ್ಪೆರು. ಏರು ಏರು ನಂಬರ್ ವಾರು ಆದುಲ್ಲೆರು ಪಂದ್ ನಿಕ್ಲೆಗ್ ತೆರಿದುಂಡು. ದುಂಬು ಪೊಯ್ಲೆಕನೆ ನಿಕ್ಲೆಗ್ ಮಸ್ತ್ ತೆರಿಯೊಂದು ಪೋಪುಂಡು. ನಿಕ್ಲೆಗ್ ಮಾಯದ ಸಾಕ್ಷಾತ್ಕರಣ ಮಲ್ಪುವೆ. ಶಾಲೆಡ್ ವಿದ್ಯಾರ್ಥಿಲು ವರ್ಗಾಯಿತ ಆನಗ ಮಾತಲ ತೆರಿಯುಂಡತ್ತೆ. ಫಲಿತಾಂಶ ಪಿದಯಿ ಬರ್ಪುಂಡು. ಬಾಬಾ ಬಾಲೆದೊಟ್ಟಿಗೆ ಕೇನುವೆರು ನಿಕಲ್ನ ಪ್ರಶ್ನೆ ಪತ್ರಿಕೆ ಒಲ್ಪೊರ್ದು ಬರ್ಪುಂಡು? ಲಂಡನ್ ರ್ದು ಪಂದ್ ಪನ್ಪೆರು. ಇತ್ತೆ ನಿಕಲ್ನ ಪ್ರಶ್ನೆ ಪತ್ರಿಕೆ ಒಲ್ಪೊರ್ದು ಬರ್ಪುಂಡು? ಮಿತ್ತಿರ್ದು. ನಿಕಲ್ನ ಪತ್ರಿಕೆಲು ಮಿತ್ತಿರ್ದು ಬರ್ಪುಂಡು. ಮಾತೆಲ್ನ ಸಾಕ್ಷಾತ್ಕಾರ ಮಲ್ಪೆರು. ಇಂದು ಇಂಚೆಂಚಿನ ವಿಚಿತ್ರವಾಯಿನ ವಿದ್ಯೆಯಾದುಂಡು. ಏರು ಓದ್ ಓದವೆರು ಪನ್ಪುನವು ಏರೆಗ್ಲ ತೆರಿದಿಜಿ. ಕೃಷ್ಣ ಭಗವಾನ್ ಪಂದ್ ಪಣದು ಬುಡುಪೆರು. ವಿದ್ಯೆಡ್ ಮಾತೆರ್ಲ ನಂಬರ್ ವಾರ್ ಉಲ್ಲೆರು. ಐಡ್ದವರ ಖುಷಿ ಸಹ ನಂಬರ್ ವಾರ್ ಆಪುಂಡು. ಅತೀಂದ್ರಿಯ ಸುಖನು ಗೋಪ ಗೋಪಿಯರ್ನೊಟ್ಟಿಗೆ ಕೇನ್ಲೆ ಪಂದು ವಾ ಗಾಯನ ಉಂಡೋ. ಇಂದು ಅಂತಿಮದ ಪಾತೆರಾದುಂಡು. ಬಾಬಾ ತೆರಿಪದೆರು ಈ ಜೋಕುಲು ಏಪಲ ತಿರ್ತುಗು ಬೂರುನಕುಲತ್ತು ಪಂದ್ ಭಲೆ ಬಾಬಾ ಗೊತ್ತುಂಡು. ಆಂಡಲ ಸಹ ಎಂಚಿನಾಪುಂಡೋ ಗೊತ್ತಿಜ್ಜಿ. ವಿದ್ಯೆನೆ ಓದುಜೆರು. ಅದೃಷ್ಟಡು ಇಜ್ಜಿ ಪೋದು ಆ ಪ್ರಪಂಚಡು ತಮ್ಮ ಇಲ್ಲು ಸೇರುಲ್ಲೆ ಪ ಇಲ್ಲನ್ನು ಸೇರೊನ್ಲೆ ಪಂದ್ ಅಕ್ಲೆಗ್ ಪನೊಡಾಪುಂಡೆ. ಒಲ್ಪೊರ್ದು ಪಿದರ್ದು ಓಡೆಗ್ ಪಿದರ್ದು ಪೋಪರು.
ಅಕಲ್ನ ಚಲನವಲನ ಪಾತೆರ್ನವು ಪಾತೆರ್ನವುಲ ಸಹ ರೀತಿ ಉಪ್ಪುಂಡು. ಎಂಕ್ಲೆಗ್ ಒಂಜಿ ವೇಳೆ ಈತೊಂಜಿ ತಿಕ್ಕುಂಡ ಎಂಕುಲು ಪೋದು ಬೇತೆ ಉಪ್ಪುವೆ ಪಂದ್ ತೆರಿಯೊನುವೆರ್. ಚಲನೆರ್ದೆ ತೆರಿಯೊನೊಲಿ ಪಂಡ ಇಂದೆತ ಅರ್ಥ ನಿಶ್ಚಯವಿತ್ತು. ಪೊಕ್ಕಡೆ ಕುಲ್ಲೊಂದೆರ್. ಮಸ್ತ್ ಜನ ಜ್ಞಾನ ಎಂಚಿನ ಪನ್ಪುನವು ತೆರಿಯೊಂದಿಜೆರ್. ಏಪಲ ಕುಲ್ಲುನನೇ ಇಜ್ಜಿ, ಮಾಯೆ ಓದೆರೆ ಬುಡ್ಪುಜಿ. ಇಂಚ ಮಾತ ಸೇವಾ ಕೇಂದ್ರಡ್ಲ ಉಲ್ಲೆರ್, ಏಪಲ ಸಹ ಓದೆರೆ ಬರ್ಪುಜೆರ್. ಇಂದು ಆಶ್ಚರ್ಯತ್ತೆ. ಏತೊಂಜಿ ಶ್ರೇಷ್ಠ ಕಾರ್ಯವಾದುಂಡು. ಇಂದೆನ್ ಭಗವಂತೆನೆ ಓದವೆರ್. ಈ ಕೆಲಸನು ಮಲ್ಪೊಡ್ಚಿ ಪಂದ್ ಬಾಬಾ ಪಂಡೆರ್ಡ ಅಕುಲು ಒತ್ತೊನ್ನ ಇಜ್ಜಿ. ಅಕುಲು ಖಂಡಿತ ಉಲ್ಟ ಕೆಲಸನೇ ಮಲ್ತುದು ತೋಜಿಪವೆರ್. ರಾಜಧಾನಿ ಸ್ಥಾಪನೆಯಾವೊಂದುಂಡು. ಐಟ್ ಮಾತ ಪ್ರಕಾರದಕುಲ್ಲ ಬೋಡತ್ತೆ. ಮಿತ್ತಿರ್ದ್ ಪತ್ತುದು ತಿರ್ತು ಮುಟ್ಟಲ ಮಾತೆರ್ಲ ಮುಲ್ಪನೆ ಪದವಿನ ನಿಗದಿ ಮಲ್ತೊನುವೆರ್. ಪದವಿಡ್ ಅಂತರ ಉಪ್ಪುಂಡತ್ತೆ. ಮುಲ್ಪಲ ನಂಬರ್ ವಾರ್ ಪದವಿಲುಂಡು. ಕೇವಲ ಇಂದೆಟ್ ಅಂತರ ದಾದ ಉಂಡು. ಅಲ್ಪ ದೀರ್ಘಾಯಸ್ಸು ಬೊಕ್ಕ ಸುಖ ಉಪ್ಪುಂಡು. ಬೊಕ್ಕ ಮುಲ್ಪ ಆಯಸ್ಸು ಕಡಿಮೆ ಬೊಕ್ಕ ಮಸ್ತ್ ದುಃಖ ಉಂಡು. ಜೋಕುಲ್ನ ಬುದ್ಧಿಡ್ ಈ ಅದ್ಭುತವಾಯಿನ ಪಾತೆರಲುಂಡು. ನಾಟಕ ಇಂಚ ಮಲ್ತುದುಂಡು ಕುಡ ಕಲ್ಪ ಕಲ್ಪಲ ಸಹ ಎಂಕುಲು ಅವ್ವೇ ಪಾತ್ರನ ಅಭಿನಯ ಮಲ್ಪುವ. ಕಲ್ಪ ಕಲ್ಪಲ ಅಭಿನಯ ಮಲ್ತೊಂದೇ ಉಪ್ಪುವ. ಈ ತೊಂಜಿ ಎಲ್ಯೈನ ಆತ್ಮಡು ಏತೊಂಜಿ ಪಾತ್ರ ಜಿಂಜಿದುಂಡು. ಅವ್ವೇ ಚಟುವಟಿಕೆ, ಅವ್ವೇ ಮುಖ ಲಕ್ಷಣಲು. ಈ ಸೃಷ್ಟಿಚಕ್ರ ತಿರ್ಗೊಂದೇ ಉಪ್ಪುಂಡು. ಮಲ್ತುದು ಮಲ್ತಿನವೇ ನಡತೊಂದುಪ್ಪುಂಡು. ಈ ಚಕ್ರ ಕೂಡ ಪುನರಾವರ್ತನೆ ಆಪುಂಡು. ಸತೋ ಪ್ರಧಾನ ಸತೋ ರಜೋ ತಮೋಡು ಬರ್ಪರು. ಇಂದೆಟ್ ತಬ್ಬಿಬ್ಬಾಪುನ ಪಾತೆರೆಜ್ಜಿ. ಎಡ್ಡೆ ವಿಷಯ. ನಿಕ್ಲೆನ ಆತ್ಮ ಪಂದ್ ತೆರಿವರ. ಆತ್ಮದ ಅಪ್ಪ ಶಿವ ಬಾಬಾ ದುಲ್ಲೆರ್ ಪನ್ಪುನೆ ಅಂತೂ ತೆರಿಯೊಂದರತ್ತೆ. ಏರು ಸತೋ ಪ್ರಧಾನ ಆದುಪ್ಪೆರೋ ಅಕುಲೇ ಕೂಡ ತಮೋ ಪ್ರಧಾನರಾಪೆರು. ಕೂಡ ಬಾಬನು ನೆನಪು ಮಲ್ತರ್ಡ ಸತೋ ಪ್ರಧಾನ ಆದು ಬುಡ್ಪೆರು. ಇಂದು ಎಡ್ಡೆತ್ತೆ. ಇಡೆ ಮುಟ್ಟಗ್ಲ ಕಂತುದು ಉಂತವಡು ತೆರಿಪಲೆ. ಬೇಹದ್ದುದ ಬಾಬಾ ಸ್ವರ್ಗದ ಆಸ್ತಿನ ಕೊರ್ಪೆರು. ಆರೆ ಪತಿತ ಪಾವನ ಆದುಲ್ಲೆರು. ಬಾಬಾ ಜ್ಞಾನವನ್ನು ತೆರಿಪವೆರು. ಇಂದೆಟ್ ಶಾಸ್ತ್ರದ ಪಾತೆರೆಜ್ಜಿ. ಶಾಸ್ತ್ರಡು ಒಲ್ಪೊರ್ದು ಬರ್ಪುಂಡು. ಏಪ ಜನಸಂಖ್ಯೆ ಹೆಚ್ಚಾಪುಂಡು ಅಪಗ ಐದು ಬೊಕ್ಕ ಈ ಶಾಸ್ತ್ರನು ರಚನೆ ಮಲ್ಪೆರು. ಸತ್ಯಯುಗಟ್ಟು ಶಾಸ್ತ್ರಲು ಉಪ್ಪುಜಿ. ಪರಂಪರೆ ಅಂತೂ ಒವ್ವೇ ಸ ವಸ್ತು ಉಪ್ಪುಜಿ. ನಾಮರೂಪ ಅಂತೂ ಬದಲಾದ ಬುಡ್ಪುಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನಂಚಿನ ಜೋಕ್ಲೆಗ್ ಪ್ರೀತಿದ ಮಾತಾಪಿತಾ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ ಏಪಲ ಅಯ್ಯೋ ಅಯ್ಯೋ ಪಂಡ್ರೆ ಬಲ್ಲಿ ಬುದ್ಧಿಡುಪ್ಪಡು ಎಂಕುಲು ವಿಶ್ವದ ಮಾಲೀಕಾಪುನಕ್ಲಾದುಲ್ಲ. ಆಯ್ನೆರ್ದವರ ತಮ್ಮ ಚಲನೆ ವಾರ್ತಾಲಾಪ ಮಸ್ತ್ ಎಡ್ಡೆಪ್ಪುಡು. ಏಪಲ ಬುಲಿಪೆರೆ ಬಲ್ಲಿ. ರಡ್ಡ್ ನಿಶ್ಚಯ ಬುದ್ಧಿದಕ್ಲಾದ್ ಒರಿ ಬಾಬನ ಮತದಲಕ ನಡತೊಂದುಪ್ಪೊಡಾಪುಂಡು. ಏಪಲ ತಬ್ಬಿಬ್ಬಾಪುನವು ಅತ್ತಂಡ ಗುಟುಕರಿಸರೆ ಬಲ್ಲಿ. ನಿಶ್ಚಯಡೇ ವಿಜಯ ಉಂಡು. ಆಯಿನೆಡ್ದಾವರ ತಮ್ಮ ಬಿಡುಗಾಸದ ಮಾತನ್ನು ನಡಪೆರೆ ಬಲ್ಲಿ. ವರದಾನ: ಒವ್ವೆ ಪರಿಸ್ಥಿತಿಡ್ ಪೂರ್ಣ ವಿರಾಮನ್ ದೀವೊಂದು ಸ್ವಯಂನು ಪರಿವರ್ತನೆ ಮಲ್ಪುನಂಚಿನ ಸರ್ವೆರ್ನ ಆಶೀರ್ವಾದಲೆಗ್ ಪಾತ್ರ ಭವ. ಒವ್ವೆ ಪರಿಸ್ಥಿತಿಡ್ ಪೂರ್ಣ ವಿರಾಮನು ಇತ್ತೆ ದೀಯರೆಗ್ ಸಾಧ್ಯ. ಏಪ ಬಿಂದು ಸ್ವರೂಪ ಬಾಬಾ ಬೊಕ್ಕ ಬಿಂದು ಸ್ವರೂಪ ಆತ್ಮ ರಡ್ಡೆತಲ ಸ್ಮೃತಿ ಇಪ್ಪುಂಡು, ನಿಯಂತ್ರಣ ಶಕ್ತಿ ಇಪ್ಪುಂಡು. ವಾ ಜೋಕುಲು ಒವ್ವೆ ಪರಿಸ್ಥಿತಿಡ್ ಸ್ವಯಂನು ಪರಿವರ್ತನೆ ಮಲ್ತೊಂದು ಪೂರ್ಣ ವಿರಾಮನ್ ದೀಪುನೆಟ್ ಸ್ವಯಂನು ಸುರುಕು ಆಫರ್ ಮಲ್ಪುವೆರ್, ಅಕುಲು ಆಶೀರ್ವಾದಲೆಗ್ ಪಾತ್ರ ಆದ್ ಬುಡ್ಪೆರ್. ಅಕುಲು ಸ್ವಯಂಗು ಸ್ವಯಂ ಸಹ ಆಶೀರ್ವಾದಲು ಪಂಡ ಖುಷಿ ತಿಕ್ಕುಂಡು. ಬಾಬನ ಮೂಲಕ ಬೊಕ್ಕ ಬ್ರಾಹ್ಮಣ ಪರಿವಾರದ ಮೂಲಕಲ ಆಶೀರ್ವಾದಲು ತಿಕ್ಕುಂಡು. ಸ್ಲೋಗನ್: ವಾ ಸಂಕಲ್ಪನು ಮಲ್ಪರು ಐಕ್ ಮಧ್ಯ ಮಧ್ಯಡು ದೃಢತೆದ ಸ್ಟಾಂಪುನು ಪಾಡ್ಲೆ, ಅಪಗ ವಿಜಯಿಯಾದ್ ಬುಡ್ಪರು. ಅಚ್ಚ, ಓಂ ಶಾಂತಿ.